ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬನ್ನಿ ಈ ವಿಡಿಯೋದಲ್ಲಿ ಸಿಂಪಲ್ ಆಗಿರೋ ಮಷಿನ್ ವರ್ಕ್ ಯಾವ ಥರ ಅಂತ ನೋಡೋಣ. ಯಾವುದೇ ಥರ ಬಿಗಿನರ್ಸ್ ಆಗಿದ್ದರೂ ಕೂಡ ಈ ವರ್ಕ್ನ ಟ್ರೈ ಮಾಡ್ಬೋದು. ನಾನು ಮೊದಲಿಲ್ಲಿ ಸಾಟಿನ್ ಸ್ಟಿಚ್ ಹಾಕ್ಕೊಂಡಿದ್ದೀನಿ, ಎರಡು ಎರಡನೇ ನಂಬರ್ಗೆ ಇಕ್ಕೊಂಡು ಮಧ್ಯದಲ್ಲಿ ಗ್ಯಾಪ್ ಇಟ್ಟಿದ್ದೀನಿ. ಯಾಕೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನೋಡ್ತಾ ಇರ್ಬೋದು, ನಾನು ಝೀರೋಯಿಂದ ಮೇಲ್ಗಡೆ ಹೋಗ್ತಾ ಹೋಗ್ತಾ ಮೂರನೇ ನಂಬರಿಗೆ ತೊಗೊಂಡಿದ್ದೀನಿ. ಝೀರೋ ಒಂದು ಎರಡು ಮೂರು ಅಂತ ಈ ಥರ ತೊಗೊಂಡು ಫ್ರೇಮ್ನ ಕ್ರಾಸಾಗಿ ಈ ಥರ ತಿರುಗಿಸ್ಕೋತಾ ಇದ್ದೀನಿ. ತುಂಬ ಈಸಿ ಇದೆ ಈ ವರ್ಕು, ನೋಡ್ತಾ ಇರ್ಬೋದು. ನೋಡಿ, ಸುತ್ತಲೂ ಇದೇ ಥರನೇ ಹಾಕ್ಕೊಂಡು ಹೋಗಬೇಕು. ನೀವು ಕೂಡ ಬಿಗಿನರ್ಸ್ ಆಗಿದ್ದರೆ ಈ ಡಿಸೈನ್ ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ಮಧ್ಯದಲ್ಲಿ ಏನು ಗ್ಯಾಪ್ ಇಟ್ಟಿದ್ದೀನಿ. ಅವರು ಬಾಲ್ ಚೈನ್ ಸ್ಟೋನ್ ಚೈನ್ ಬೇಡ ಅಂತ ಹೇಳಿದ್ದಾರೆ, ಅದಕ್ಕೆ ಈ ಥರ ಸಿಲ್ಕ್ ಥ್ರೆಡ್ಡಲ್ಲೇ ಡಿಸೈನ್ ಮಾಡ್ತಾ ಹೋಗ್ತಾ ಇದ್ದೀನಿ. ನೋಡಿ, ಝೀರೋಯಿಂದ ಮೂರನೇ ನಂಬರಿಗೆ ತಗೋಬೇಕು, ಮತ್ತು ಮೂರನೇ ನಂಬರಿಂದ ಝೀರೋ ನಂಬರಿಗೆ ಬರಬೇಕು. ಇದು ಸ್ವಲ್ಪ ಬೀಡ್ಸ್ ಟೈಪು ಕಾಣುತ್ತೆ. ನೀವು ಕೂಡ ಬಿಗಿನರ್ಸ್ ಆಗಿದ್ದರೆ ಫಸ್ಟು ಯಾವ್ದಾರ ವೇಸ್ಟ್ ಬಟ್ಟೆ ತೊಗೊಂಡು ಒಂದು ಸತಿ ಟ್ರೈ ಮಾಡಿಬಿಟ್ಟು ನೆಕ್ಸ್ಟು ಬ್ಲೌಸಿಗೆ ಸ್ಟಿಚ್ ಹಾಕೋದನ್ನ ಪ್ರಾಕ್ಟೀಸ್ ಮಾಡಿ. ನೋಡಿ, ಇಲ್ಲೇನು ಗ್ಯಾಪ್ ಇರುತ್ತೆ ಅದನ್ನು ಈ ಥರ ಫಿಲಪ್ ಮಾಡ್ತಾಯಿದ್ದೀನಿ ಸಿಲ್ಕ್ ಥ್ರೆಡ್ಡಿಂದ. ತುಂಬ ಅಂದರೆ ತುಂಬ ಸಿಂಪಲ್ ಇದೆ ಈ ಡಿಸೈನು. ಸಿಂಪಲ್ ಡಿಸೈನ್ ಇಷ್ಟಪಡೋರು ಈ ಥರ ಡಿಸೈನ್ನ ಹಾಕಿಸ್ಕೋಬೋದು. ಕೆಲವರೆಲ್ಲ ಬಾಲ್ ಚೈನು ಸ್ಟೋನ್ ಚೈನ್ ಎಲ್ಲ ಇಷ್ಟಪಡೋದಿಲ್ಲ, ಅಂಥವ್ರಿಗೆ ಈ ಥರ ಹಾಕ್ಕೊಟ್ರೆ ಆಗುತ್ತೆ.
ಓಕೆ, ನೋಡಿದ್ರಲ್ಲ, ಅದು ಫ್ರಂಟ್ ಡಿಸೈನ್ ಆಯಿತು. ಈಗ ಸ್ಲೀವಿಗೆ ಡಿಸೈನ್ ಮಾಡಬೇಕು. ನಾನು ಮೊದಲಿಗೆ ಇಲ್ಲಿ ಲೂಸ್ ಏನಿರುತ್ತೆ ಅಲ್ಲಿಗೆ ವರ್ಕ್ ಹಾಕ್ತಾ ಇದ್ದೀನಿ. ಹಾಗಾಗಿ ಬಟ್ಟೆನ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ, ವೇಸ್ಟ್ ಬಟ್ಟೆನ. ನೋಡಿ, ಮೊದಲಿಗೆ ಸಾಟಿನ್ ಸ್ಟಿಚ್ ಹಾಕ್ತಾ ಇದ್ದೀನಿ. ಎರಡನೇ ನಂಬರ್ಗೆ ಇಕ್ಕೊಂಡು ಸೇಮ್ ಅದೇ ಥರನೇ ನೆಕ್ಕಿಗೆ ಯಾವ ಥರ ಡಿಸೈನ್ ಮಾಡಿದ್ರಲ್ಲ ಅದೇ ಥರನೇ ಸ್ಲೀವ್ಗೂ ಕೂಡ ಡಿಸೈನ್ ಮಾಡಿದ್ರು ಆಯಿತು. ಈಗ ಫುಲ್ಲು ಬ್ಲೌಸು ಪ್ಲೈನ್ ಇದೆ ಅಲ್ವಾ, ಅದಕ್ಕೋಸ್ಕರ ಕೆಲವರು ಈ ಥರ ವರ್ಕ್ನ ಸ್ಲೀವ್ಗೂ ಕೂಡ ಹಾಕಿಸ್ತಾರೆ. ತುಂಬ ಚೆನ್ನಾಗಿ ಕಾಣುತ್ತೆ ಈ ಥರ ಹಾಕ್ಸೋದ್ರಿಂದ. ಯಾವುದೇ ಬಾರ್ಡ್ರ್ ಇರೋದಿಲ್ಲ, ಅದಕ್ಕಾಗಿ ಈ ಥರ ಹಾಕ್ಕೊಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಅಮೌಂಟ್ ಕೂಡ ನೀವು ಜಾಸ್ತಿ ಕೇಳ್ಬೋದು. ಮತ್ತು ನಾನು ಫ್ರೇಮ್ನ ಯಾವ ಥರ ಆಡಿಸ್ತೀನಿ ಅಂತ ಅಂದ್ಬಿಟ್ಟು ನೋಡ್ಕೊಳ್ಳಿ. ಮತ್ತು ವರ್ಕ್ ಮಾಡಿದ್ದಾದಮೇಲೆ ಮಿಷಿನ್ಗೆ ಆಯಿಲ್ ಹಾಕೋದು ಮಾತ್ರ ಮರಿಬೇಡಿ. ವರ್ಕ್ ಮಾಡಿದ ತಕ್ಷಣ ಆಯಿಲ್ ಹಾಕಿ. ನಾನು ಮಿಷಿನ್ಗೆ ಆಯಿಲ್ ಹಾಕೋದು ಕೊಬ್ಬರಿ ಎಣ್ಣೆ, ಪ್ಯಾರಾಚೂಟ್ ಬರುತ್ತಲ್ಲ ಅದೇನೇ ಹಾಕ್ತಾಯಿದ್ದೀನಿ. ನೋಡಿ, ಮಧ್ಯದಲ್ಲೇ ಅಲ್ಲಲ್ಲೇ ಈ ಥರ ಬುಟ್ಟ ಹಾಕಿ ತುಂಬ ಚೆನ್ನಾಗಿ ಕಾಣುತ್ತೆ.
ನೋಡಿ, ಈ ಥರ ಸಿಂಪಲ್ಲಾಗಿ ಅಲ್ಲಲ್ಲೇ ಬುಟ್ಟ ಹಾಕೋದ್ರಿಂದ ಕಸ್ಟಮರ್ ಕೂಡ ಇಷ್ಟಪಡ್ತಾರೆ, ಖುಷಿ ಆಗ್ತಾರೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಇನ್ನಷ್ಟು ವಿಡಿಯೋನ ಹಾಕೋಕ್ಕೆ ನಮಗೂ ಕೂಡ ಮೋಟಿವೇಶನ್ ಅನ್ನೋದು ಸಿಗುತ್ತೆ. ಪ್ಲೀಸ್ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೋಡಿ, ಸಿಲ್ಕ್ ಥ್ರೆಡ್ ತೊಗೊಂಡು ಸೇಮ್ ನೆಕ್ಕಿಗೆ ಯಾವ ಥರ ಡಿಸೈನ್ ಮಾಡಿದ್ನೋ ಅದೇ ಥರ ಡಿಸೈನ್ ಮಾಡ್ತಾಯಿದ್ದೀನಿ ಇಲ್ಲಿ. ನೋಡಿ, ಸೆಂಟ್ರಲ್ಲಿ ಏನು ಖಾಲಿ ಇದೆ ಜಾಗ ಈ ಥರ ಸಿಲ್ಕ್ ಥ್ರೆಡ್ಡಿಂದ ಫಿಲಪ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ.